ಸರ್ವರಿಗೂ ನಮಸ್ಕಾರ. ಗಂಗೋತ್ರಿ ಪ್ಯಾರಾಮೆಡಿಕಲ್ ಕಾಲೇಜ್ ಶಿವಮೊಗ್ಗ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮ್ಮ ದೇಶ ನಮ್ಮ ಹೆಮ್ಮೆ. ಜೈ ಹಿಂದ್, ವಂದೇ ಮಾತರಂ.
ಗಂಗೋತ್ರಿ ಪ್ಯಾರಾಮೆಡಿಕಲ್ ಕಾಲೇಜು ಶಿವಮೊಗ್ಗ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಅರೆ ವೈದ್ಯಕೀಯ ಮಂಡಳಿಯಿಂದ ಸಂಯೋಜನೆಗೊಂಡಿದೆ. ಲಭ್ಯವಿರುವ ಕೋರ್ಸ್ಗಳು: Diploma in Medical Laboratory Technology, Diploma in Ophthalmic Technology, Diploma in Operation Theatre Anaesthesia Technology, Diploma in Health Inspector ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ವಿದ್ಯಾರ್ಥಿ ಎಸ್ಎಲ್ಸಿ ಪಾಸಾದವರಿಗೆ ಮೂರು ವರ್ಷಗಳು, ಪಿಯುಸಿ ಸೈನ್ಸ್ ಪಿಸಿಎಂಬಿ ಪಾಸಾದವರಿಗೆ ಎರಡು ವರ್ಷಗಳು, ಇಂಟರ್ನ್ಶಿಪ್ ಮೂರು ತಿಂಗಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು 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 ಸೊನ್ನೆ ಒಂಬತ್ತು ಎಂಟು ಎಂಟು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಐದು ಏಳು ಮೂರು ಒಂದು ಏಳು ಒಂದು. ಗಂಗೋತ್ರಿ ಪ್ಯಾರಾಮೆಡಿಕಲ್ ಕಾಲೇಜು, ಬಸವೇಶ್ವರ ನಗರ ಒಂದನೇ ಮುಖ್ಯ ರಸ್ತೆ, ಆರನೇ ತಿರುವು, ಶಿವಮೊಗ್ಗ.